ಹಾಂ, ರೋಲ್ ಸರ್.
ರೋಲಿಂಗ್.
ಸಾಧಾರಣ ಮೂರು ವರ್ಷಗಳಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ದೇವೆ ಈ ಕೊರಗಜ್ಜ ಚಿತ್ರಕ್ಕೆ. ಇನ್ನೇನು ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿದಿದೆ, ಈಗ ಪ್ರಚಾರ ಹಂತದಲ್ಲಿದೆ. ಇವತ್ತು ಆಡಿಯೋ ಲಾಂಚ್ ಆಯಿತು. ಇದಕ್ಕೆ ನಮ್ಮ ಸುಧೀರತ್ತ ಅವರು ಶ್ರಮಪಟ್ಟು ಕಷ್ಟಪಟ್ಟು ಈ ಚಿತ್ರವನ್ನು ನಿರ್ದೇಶಿಸಿರ್ತಾರೆ. ಸಾಧಾರಣ ಈ ನಮ್ಮ ನಿರ್ದೇಶ ಮ್ಯೂಸಿಕ್ ಡೈರೆಕ್ಟರ್ ಗೋಪಿ ಸುಂದರ್ ಹೇಳೋ ಪ್ರಕಾರ ಈ ಚಿತ್ರ ಅಪ್ಪ ಮಗಳ ಕತೆ ಅಲ್ಲ ಅಥವಾ ಲವರ್ಸ್ಗಳ ಕತೆ ಅಲ್ಲ. ಇದೊಂದು ಇದು ಯಾವ ಈ ಕತೆ ಯಾವ ಥರ ಅಂದರೆ, ಸಾಧಾರಣ ಸುಧೀರತ್ತ ಅವರು ಸಾಧಾರಣ ಒಂದು ವರ್ಷಗಳ ಕಾಲ ತುಂಬಾ ಕಷ್ಟಪಟ್ಟು ಈ ಕತೆಗಳನ್ನು ಈ ಕಥೆಯನ್ನು ಸಂಗ್ರಹಿಸಿ ಎಂಟುನೂರು ವರ್ಷದ ಹಿಂದಿನ ಇತಿಹಾಸದ ಅಲ್ಲೋ ಇದು ಕಾಸ್ಟ್ಯೂಮ್ಗಳನ್ನು ಪ್ರಿಪೇರ್ ಮಾಡಿ ಅವರಿಗೆ ಯಾ ಯಾರು ಆ ಪಾತ್ರಕ್ಕೆ ತಕ್ಕವರು ಆ ಪಾತ್ರಕ್ಕೆ ತಕ್ಕವರು ಅಂತ ಆಡಿಷನ್ ಮಾಡಲಿಕ್ಕೆ ಶುರು ಮಾಡಿದ್ದು.
ಹಾಂ, ಕ್ಯಾಮ್ರಾ ಕ್ಯಾಮ್ರಾ
ಇದೆಲ್ಲ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ಶೂಟಿಂಗ್ ಶೂಟಿಂಗ್ ಸ್ಟಾರ್ಟ್ ಆಯಿತು. ಶೂಟಿಂಗ್ ಸ್ಟಾರ್ಟ್ ಮಾಡಿದ ಮೇಲೆ ಸಾಧಾರಣ ಶೂಟಿಂಗ್ನು ಒಂದು ಒಂದೂವರೆ ವರ್ಷಗಳ ಕಾಲ ನಡೀತು. ಬೇರೆ ಬೇರೆ ಲೊಕೇಶನ್, ಫಾರೆಸ್ಟ್ ಲೊಕೇಶನಲ್ಲೆಲ್ಲ ನಡೀತು. ಆದರೆ ಕೆಲವು ಅಡಚಣೆ ಅಡಚಣೆಯಿಂದಾಗಿ ತುಂಬ ಒಂದು ಎರಡು ಮೂರು ದಿನ ಸ್ಟಾಪ್ ಆಗಲಿಕ್ಕೂ ಸ್ಟಾಪ್ ಸ್ಟಾಪ್ನು ಫಿಲ್ಮ್ ಸ್ಟಾಪ್ನ ಆಯಿತು. ಆದರೆ ಯಾವುದೇ ಇದಕ್ಕೆ ಎದುರು ಎದೆ ಎದೆಗುಂದದೆ ನಾವೇನು ಮಾಡಿದ್ದು, ಶೂಟಿಂಗ್ ಕಂಪ್ಲೀಟ್ ಮಾಡಿದ್ವಿ. ಶೂಟಿಂಗ್ ಕಂಪ್ಲೀಟ್ ಮಾಡಿದ ಮೇಲೆ ಈಗ ಪೋಸ್ಟ್ ಪ್ರೊಡಕ್ಷನ್ ಯಾವ ಥರ ಅಂತ, ಪೋಸ್ಟ್ ಪ್ರೊಡಕ್ಷನ್ಗೆ ಆಡಿಷನ್ ಥರನೇ ಮಾಡಿದ್ದು. ಇವರು ನಮಗೆ ಇವು ಈ ಮ್ಯೂಸಿಕ್ ಡೈರೆಕ್ಟರ್ ಬೇಕು, ನಮಗೆ ಈ ಇವರು ಯಾರು ಸೌಂಡ್ ಇಫೆಕ್ಟ್ನವ್ರು ಬೇಕು ಅಂತ. ಅದೇ ಥರ ಅವ್ರು ಯಾರು ಚೂಸ್ ಮಾಡಿದರೆ ಅದನ್ನು ಚೂಸ್ ಮಾಡಿದ್ರು. ಈಗ ಇವರು ಯಾರು ಗೋಪಿ ಸುಂದರ್ ಅವರು ಮ್ಯೂಸಿಕ್ ಡೈರೆಕ್ಟರ್ ಏನು ಮಾಡಿದ್ರು ಅಂದರೆ, ಸತತ ಎಂಟು ತಿಂಗಳುಗಳ ಕಾಲ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಟ್ಯೂನ್ಗಳನ್ನು ಮಾಡಿ ಸುಧೀರತ್ ಅವರು ಕೊಟ್ಟರು. ಅದಾದಮೇಲೆ ಅವರು ಅದನ್ನು ಚೂಸ್ ಮಾಡಿ ಇದನ್ನು ಒಂಥರ ಮ್ಯೂಸಿಕಲಿ ಬೆಂಡ್ ಬ್ಲೆಂಡ್ ಮಾಡಿ ಅದನ್ನು ಒಂಥರ ಈ ಚಿತ್ರ ಮ್ಯೂಸಿಕಲಿ ಟ್ರೀಟೆಡ್ ಮೂವಿ ಅಂತಲೂ ಹೇಳ್ಬೋದು. ಅದೇ ಥರ ಯಾವ ಥರ ಈ ಶೂಟಿಂಗ್ ಟೈಮಲ್ಲಿ ಆರ್ಟಿಸ್ಟ್ಗಳ ಹತ್ರ ಇಮೋಷನ್ ತೆಗೆದಿದ್ರು, ಸೊ ತೆಗ್ ತೆಗೆದಿದ್ರು ಈ ಇಮೋಷನ್ ಮತ್ತು ಇದು ಮ್ಯೂಸಿಕಲ್ ಟ್ಯೂನ್ ಕಂ ಇದು ಮಾಡಿ ಈ ಕಂಪ್ಲೀಟ್ ಈ ಕೊರಗಜ್ಜ ಮೂವಿ ಒಂದು ಇಮೋಷನ್ ಫುಲ್ ಮೂವಿ ಹಾಗೂ ಮ್ಯೂಸಿಕಲಿ ಟ್ರೀಟೆಡ್ ಮೂವಿ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸರ್, ಪ್ರೊಡ್ಯೂಸರ್ ಆಗಿ ನೀವು ಆಲ್ರೆಡಿ ಸಿನಿಮಾ ಔಟ್ಪುಟ್ ನೋಡಿರ್ತೀರಾ, ಹೇಗೆ ಅನ್ಸುತ್ತೆ? ಯಾಕೆಂದ್ರೆ ಅಷ್ಟೊಂದು ಬಂಡವಾಳ ಹಾಕಿ
ನಾನು ಹದಿನೈದರಿಂದ ಇಪ್ಪತ್ತು ಸಲ ಈ ಫಿಲ್ಮ್ನ ನೋಡಿದ್ದೇನೆ. ಅಂದರೆ ರಶ್ ಕಟ್, ಎಡಿಟ್ ಆದಮೇಲೆ, ಅರ್ಧ ಎಡಿಟ್ ಆದಮೇಲೆ, ಫುಲ್ ಎಡಿಟ್ ಆದಮೇಲೆ ಪ್ರತಿಯೊಂದು ಸ್ಟೇಜಲ್ಲಿ ನೋಡಿದ್ದೇನೆ. ಅದಾದಮೇಲೆ ಎಡಿಟ್ ಆದಮೇಲೆ ಇದು ಯಾವುದು ಇದು ಬಂತು, ಯಾವುದು ಮ್ಯೂಸಿಕ್ ಬಂತು, ಆರ್ ಆರ್ ಅಂದರೆ ರೀ ರೆಕಾರ್ಡಿಂಗ್ ಬಂತು. ರೀ ರೆಕಾರ್ಡಿಂಗ್ ಆದಮೇಲೆ sound effect, simultaneously V F X V F X ಅಂತ ಯಾವುದೇ ಯಾವುದೇ ರೀತಿಯಲ್ಲಿ ನಿಮಗೆ ವಿ ಎಫ್ ಎಕ್ಸ್ ಅಂತ ಎಲ್ಲೂ ಗೊತ್ತಾಗಲ್ಲ, ಅದು ನ್ಯಾಚುರಲ್ ಆಗೇ ಬಂದಿದೆ.
ಆ, ಆಮೇಲೆ ಈ ಫಿಲ್ಮ್ ಮಾಡಿದ ಮೇಲೆ ಇದು ಇದು ಶುರು ಮಾಡಿದ್ದು, ಸಾಂಗ್ ಶುರು ಮಾಡಿದ್ದು. ಸಾಂಗ್ಸಿಗೆ ಯಾವ ಥರ ನರೇಟ್ ಮಾಡಿದ್ದಾರೆ ಅಂದರೆ, ಈ ತುಳುನಾಡ ನೇಟಿವಿಟಿಗೆ ಯಾವ ಥರ ಇದು ಲಿರಿಕ್ಸ್ ಬೇಕು ಆ ಥರ ಲಿರಿಕ್ಸ್ ಬರೆದು ಅದನ್ನು ಗೋ ಗೋಪಿ ಸುಂದರ ಹತ್ರ ಮ್ಯೂಸಿಕ್ ಟ್ಯೂನ್ ತೊಗೊಂಡು ಶುರು ಮಾಡಿದ್ದು. ಆ ಮ್ಯೂಸಿಕ್ನ ನಾವು ಶ್ರೇಯಾ ಘೋಷಾಲ್ ಅವರಿಗೆ ಕಳಿಸಿದ ತಕ್ಷಣ, ಅಂದರೆ ಮ್ಯೂಸಿಕ್ ಕಾಂಪೋಸಿಷನ್ ಶ್ರೇಯಾ ಘೋಷಾಲ್ ಕಳಿಸಿದ ತಕ್ಷಣ, ನಾರ್ಮಲ್ ಆಗಿ ಅವರು ಇದು ಕೊಡಲ್ಲ, ಏನೋ ಅಪಾಯಿಂಟ್ಮೆಂಟ್ ಕೊಡಲ್ಲ. ಬಟ್ ಅವ್ರು ಏನು ಮಾಡಿದ್ರು ಅಂದರೆ, ಕೊಟ್ಟ ಒಂದು ವಾರಕ್ಕೆ ನಮ್ಮನ್ನು ಕರ್ಸ್ಕೊಂಡ್ರು. ಆ್ಯಕ್ಚುಲಿ ಆ್ಯಕ್ಚುಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಹಾಡಲ್ಲ ಅಂತ ಅವರು ಆ ಟೈಮಲ್ಲಿ ಹೇಳ್ತಾ ಇದ್ರು. ಬಟ್ ಆದ್ರೂ ಅವರು ಒಂದೇ ವಾರದಲ್ಲಿ ನಮಗೆ ಇದು ಮಾಡಿಬಿಟ್ಟು ಮ್ಯೂಸಿಕ್ ಕಂಪ್ಲೀಟ್ ಮಾಡಿಕೊಟ್ರು. ಅದೇ ಥರ ಶ ಆ ಫಿಲ್ಮಲ್ಲಿ ಘಟಾನುಘಟಿ ಶಂಕರ್ ಮಹಾದೇವನ್ ಆಗಲಿ, ಜಾವೇದ್ ಅಲಿ, ಸ್ವರೂಪ್ ಖಾನ್, ಆ, ಸುನಿಧಿ ಚೌಹಾನ್, ಅರ್ಮಾನ್ ಮಲಿಕ್ ಇಂಥವ್ರು ಘಟಾನುಘಟಿ ಸಿಂಗರ್ಗಳನ್ನು ಹಾಡ್ ಹಾಡಿದ್ದಾರೆ.
ಹಾಗಂದಳು.
ಯಾವಾಗ ಬಿಡುಗಡೆ ಪ್ಲಾನ್ ಮಾಡೋಣ?
ನನ್ನ ಅಂದಾಜು ಪ್ರಕಾರ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತಾರು ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗುತ್ತೆ.
ಎಲ್ಲ ಲ್ಯಾಂಗ್ವೇಜ್ ಒಟ್ಟಿಗೆ ಮಾಡ್ತೀರಾ ಅಥವಾ?
ಒಂದು ವಾರ ಆ ಕಡೆ ಈ ಕಡೆ, ಒಂದು ವಾರ ಎರಡು ವಾರ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಆ ಟೈಮಲ್ಲಿ ಸೈಮಲ್ಟೇನಿಯಸ್ ಆಗುತ್ತೆ.
ಬೇರೆ ಭಾಷೆಗಳೆಲ್ಲ ಬಿಸ್ನೆಸ್ ಮಾತುಕತೆ ನಡೀತಾ ಇದೆಯಾ?
ಈಗ ನ- ಈಗ ಇವತ್ತಿನ ಸ್ಟಾರ್ಟ್ ಆಗಬೇಕು. ಈಗ ಜಿ ಮ್ಯೂಸಿಕ್ ಸ್ವಲ್ಪ ಇದರಲ್ಲಿತ್ತು ಲಾಸ್ಟ್ ಹದಿನೈದು ದಿನದಿಂದ, ಅದು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಬೇರೆ ಇದು ಬಿಸ್ನೆಸ್ಗೆ ಹೋಗ್ತಾ ಇದ್ದೀವಿ.
Thank you.
Thank you, thank you.